ಆಯ್ ಮುದ್ದು ತಮ್ಮ, ಹೇಗಿದೆಯಾ? ಊಟ ಆಯ್ತಾ? ಏನು ಊಟ ಮಾಡಿದೆ? ಆರಾಮಾಗಿದೆಯಾ? ಏನು ಊಟ ಮಾಡ್ದೋ? ಬಿತ್ಕೋ ಹೋಗು ಅಂತೆ ನಿಮ್ಮ ಅಜ್ಜಿ. ರೊಟ್ಟಿ, ಅನ್ನ, ಸಾರು, ಬಜ್ಜಿ. ಹೌದಾ? ಹ್ಞೂ, ಒಳ್ಳೇದಾಯ್ತು. ಇಲ್ಲಿ ಕೆಳಗಡೆ ಪಿನ್ ಮಾಡಿದ್ದೀನಲ್ಲ, ಅದಕ್ಕೆ ಗಿಫ್ಟ್ ಕೊಡು ಕಂದ. ಮುದ್ದು ತಮ್ಮ, ಪಿನ್ ಮಾಡಿರೋ ಚಾನಲ್ಗೆ ಗಿಫ್ಟ್ ಕೊಡು. ಮುದ್ದು ತಮ್ಮ, ಮುದ್ದು ತಮ್ಮ, ಮುದ್ದು ತಮ್ಮ. ಮತ್ತು ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಲೈವ್ಗೊಂದು ಲೈಕ್ ಕೊಡಿ. ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಆಫ್ಟರ್ ಲಾಂಗ್ ಟೈಮ್ ನಾನು ಲೈವ್ನ ಮಾಡ್ತಾ ಇರೋದು Anika Vlogs Kannada ಚಾನಲ್ನಲ್ಲಿ. ಕೊಟ್ಟಿದ್ದೀನಿ ನೋಡೋಕ್ಕೂ, ಕೊಟ್ಟಿರ್ತೀಯ ಬಿಡು, ಹೇಳದ್ಮೇಲೆ ಕೊಟ್ಟೆ ಕೊಟ್ಟಿರ್ತೀಯ ನೀನು. ನೀನು ಕೊಟ್ಟಿದ್ದೀನಿ ಅನ್ನೋ ತನಕ ನಾನು ವೆಯ್ಟ್ ಮಾಡೋದಿಲ್ಲ. ನಾನು ಹೇಳ್ದಾಗಲೇ ನೀ ಕೊಟ್ಟಿರ್ತೀಯ ಅಂತ ಗೊತ್ತು. ಮುದ್ದು ತಮ್ಮ ಅಲ್ವಾ ನೀನು?
ಯಾಕೆ ನಾನ್ ವೆಜ್ ಬಿಟ್ಬಿಟ್ಟಿದ್ಯಾ? ವೆಜಿಟೇರಿಯನ್ ಆಗ್ಬಿಟ್ಟಿದ್ಯಾ ಮುದ್ದು ತಮ್ಮ? ಅನ್ನ ಸಾರು ಬಜ್ಜಿ ಕೇಳೋಕ್ಕೆ ಚೆನ್ನಾಗಿಲ್ಲ ಅಕ್ಕ. ಮಟನ್ ಅಕ್ಕ, ರೊಟ್ಟಿ ಅಕ್ಕ ಅಂತಿದ್ದವನು ರೊಟ್ಟಿ ಅನ್ನ ಸಾರು ಬಜ್ಜಿ ಅಂತಿದೆಯಲ್ಲೋ. ಹೈಡಲ್ಲಿರೋರೆಲ್ಲ ನಿದ್ದೆ ಮಾಡಿ, ಟೈಮ್ ಆಗಿದೆ ಅಂತಿದ್ದಾನೆ. ಎಲ್ಲೋ ಈ ಚಾನಲಲ್ಲಿ ನಾನು ಲೈವೇ ಮಾಡಿಲ್ಲ ಎಷ್ಟೊಂದು ದಿನ ಆಯಿತು ಗೊತ್ತಾ? ಎಲ್ಲ ಹೊಸ ಚಾನಲಲ್ಲಿ ಲೈವ್ ಮಾಡ್ತಿದ್ದೆ, ಇಲ್ಲ ಇದ್ರಲ್ಲಿ ಲೈವೇ ಮಾಡಿಲ್ಲ, ಗ್ಯಾಪ್ ಆಗಿಬಿಡೈತೆ. ಯಾರು ಬರ್ತಾರೋ ಯಾರು ಬರಲ್ವೋ ಗೊತ್ತಿಲ್ಲ. ಮತ್ತೆ ಏನು ಸಮಾಚಾರ ಮುದ್ದು ತಮ್ಮ? ಎರಡು ವಾರ ಫುಲ್ ಬ್ಯಾಟಿಂಗ್ ಅಕ್ಕ, ಮಟನ್ ಮತ್ತು ಮೀನು. ಎರಡು ದಿನ ರೆಸ್ಟ್ ಕೊಟ್ಟಿದ್ದೀನಿ. ಹೌದಾ, ಹಂಗ ಮ್ಯಾಟ್ರದು. ನಾನು ಇವಾಗ ಫಿಶ್ ತಿಂದೆ ತಮ್ಮ, ಫಿಶ್ ತವಾ ಫ್ರೈ ತಿಂದೆ. ಹ್ಮ್ ಹ್ಮ್ ಹ್ಮ್. ನಾನು ಡೈಲಿ ತಿಂತೀನಿ, ನೀನು ತಿಂತೀಯ ಬಿಡಪ್ಪ ಸಾವ್ಕಾರ. ಅದು ಹೆಂಗೆ ಅರ್ಗಿಸ್ಕೊಂತೀಯೋ ಗೊತ್ತಿಲ್ಲ ನಾನ್ ವೆಜ್ನ ತಿಂದು. ನಮ್ಮ ಕೈಲಿ ಆಗಲ್ಲ, ಇಷ್ಟ ಹಂಗಂತ ತಿಂದು ಅರ್ಗಿಸ್ಕೊಳ್ಳೋಷ್ಟು ಕೆಪಾಸಿಟಿ ಇಲ್ಲ. ಅಕ್ಕ ಅಕ್ಕ ನನಗೆ ನೀನು ಬೇಕಕ್ಕ. ಅಬ್ಬಬ್ಬ ಲಾಟ್ರಿ, ನನ್ನ ತಮ್ಮಂಗೆ ಪ್ರೀತಿ ಉಕ್ಕಿ ಹರಿತಾ ಇದೆಯಲ್ಲಪ್ಪ ಇವತ್ತು. ಇಷ್ಟು ದಿನ ಎಲ್ಲೋಗಿದ್ನೋ ಗೊತ್ತಿಲ್ವಲ್ಲಯ್ಯ, ಇವತ್ತು ಪ್ರೀತಿ ಉಕ್ಕಿ ಹರಿತಿದ್ಯಲ್ಲ ನನ್ನ ತಮ್ಮಂಗೆ. ಅಕ್ಕ ಅಕ್ಕ ನನಗೆ ನೀನು ಬೇಕಕ್ಕ, ನೀನು ಬೇಕಕ್ಕ. ಹೋಗೆ ಅಕ್ಕ. ನೋಡ್ದ ಮತ್ತೆ ತೋರಿಸ್ಬಿಡ್ತೀಯಲ್ಲ ನೀನು ಕರಿಯಂದಿ ಬುದ್ಧಿನ. ಹಾಂ, ಚೆನ್ನಾಗೇ ಇರ್ತೀಯ, ಇದಕ್ಕಿದಂಗೆ ದೆವ್ಗಿವ ಹಿಡ್ಕೊಬಿಡ್ತದ ಹೆಂಗ್ಲಾ ನಿನಗೆ ಮುದ್ದು ತಮ್ಮ? ಹೋಗೆ ಅಕ್ಕ ಅಂತ. ಅಯ್ಯೋ, ಇವಾಗ ಪಕ್ಕ ಹೋಗ್ತೀನಿ. ಹ್ಞೂ, ಇನ್ನೇನು ನೀನು ಹೋಗೋದೇ ತಾನೇ, ಯಾವಾಗಲೂ ಹಂಗೆ ತಾನೇ. ಯಾವತ್ತು ತಾನೇ ಅಕ್ಕನ ಜೊತೆ ಇದೆಯಾ ಹೇಳು?
ಹೋಗೋದಕ್ಕೊಂದು ನೆಪ ಬೇಕು, ಹಿಂಗೆ ಹೇಳ್ಕೊಂಡು ಹೋಗ್ಬಿಡೋದು. ಲೈ ಕಂತ್ರಿ ತಮ್ಮ, ನನಗೆ ಗೊತ್ತಿಲ್ವಾ ನಿನ್ನ ಬುದ್ಧಿ? ಅಕ್ಕ, ಒಂದು ಹುಡುಗಿ ಸೆಟ್ ಮಾಡಿಕೊಡೆ ಅಕ್ಕ. ಏನ್ಲ ಅನ್ಕೊಬಿಟ್ಟಿದ್ಯಾ ನೀನು ನನ್ನ? ಹುಡುಗಿ ಸೆಟ್ ಮಾಡೋಳು ಅನ್ಕೊಬಿಟ್ಟಿದ್ಯಲ್ಲ ನೀನು? ಹಾಂ, ಹುಡುಗಿ ಸೆಟ್ ಮಾಡಿಕೊಡೆ ಅಕ್ಕ ಅಂತೆ ನಿಮ್ಮ ಅಜ್ಜಿ. ಲೇ ಕಂತ್ರಿ ತಮ್ಮ, ನನ್ನ ಮುದ್ದು ಅಕ್ಕ ಅಲ್ವಾ? ಮುದ್ದು ಅಕ್ಕ ಆಗ್ಬಿಟ್ರೆ ಮುದ್ದು ಅಕ್ಕ ಆಗ್ಬಿಟ್ರೆ ಹುಡುಗಿ ಸೆಟ್ ಮಾಡೋ ಕೆಲಸ ಹಿಡ್ಕೋಬೇಕಾ ಈಗ ನಾನು? ನಿಂಗೆ ಚಾಕಿ ಕೊಡಿಸ್ತೀನಿ. ಚಾಕಿನೂ ಬೇಡ, ಚೋಕಿನೂ ಬೇಡ. ಅಲ್ಲ ಕಣ್ಲ, ಮದ್ವೆಗ ಹುಡುಗಿ ನೋಡ್ತೀನಿ ಬೇಕಾದ್ರೆ. ಅಲ್ಲ ಕಣ್ಲ, ಮದ್ವೆಗ ಹುಡುಗಿ ನೋಡ್ತೀನಿ ಬೇಕಾದ್ರೆ ಮದ್ವೆ ಆಗು, ಅದು ಬಿಟ್ಟು ಬಿಟ್ಟು. ಹಾಯ್ ಶ್ರಾವಂತಿ, ಹೇಗಿದೀಯಾ? ಲೈವ್ಗೆ ಬಂದಿದ್ದಕ್ಕೆ ಲೈವ್ಗೆ ಬಂದಿದ್ದಕ್ಕೆ thank you so much. ಊಟಗಳು ಆಯ್ತಾ? ಆರಾಮಾಗಿದೆಯಾ ಶ್ರಾವಂತಿ? ಹುಷಾರಾದ ಇವಾಗ? ಹೇಗಿದೀಯಾ?
ಬಾಟ್ಲಿಲ್ಲ.
ಆ ಬಾಟ್ಲು ಅದೆಲ್ಲ ನಾಯಿ ಉಳ್ಳಾಡಿಸಿ ಮನುಷ್ಯದ ಅಡಿಯಿಲ್ಲದು. ಹೋಗಿ ಅಲ್ಲಿ ಮಾಮೂಲಿ ಗ್ಲಾಸ್ ಬಾಟ್ಲ್ ಐತಲ್ಲ, ಆ ಬಾಟ್ಲಲ್ಲಿ ತಗೋಬೇಕು.
ಒಂದು ಲೋಟ ಹಿಡಿತದೆ ಬಾಟ್ಲು.
ಇಷ್ಟುದ್ದದ ಬಾಕ್ಸ್, ಇನ್ನೊಂದು Green colour.
ಇಲ್ಲ ಕಲರ್.
ನಾನು ಬಂದೆ ಮಾ, ಕಮೆಂಟೇ ಬರ್ತಾ ಇಲ್ವಲ್ಲ, ಕಮೆಂಟೇ ಬರ್ತಾ ಇಲ್ಲ. ಯಾಕೆ ಜನರೇ ಹಿಂಗೆ, ಯಾಕೆ ಹಿಂಗಾಗ್ಬಿಟ್ರಿ? ಈ ಮುದ್ದು ತಮ್ಮ ಎಸ್ಕೇಪ್ ಆಗ್ಬಿಟ್ನಾ ಗ್ಯಾಪ್ ಗ್ಯಾಪಲ್ಲಿ? ಊಟ ಮಾಡ್ದಮ್ಮ? ನಂದು ಊಟ ಆಯಿತು ಶ್ರಾವ್. ಊಟ ಆದಮೇಲೆ ಲೈವಿಗೆ ಬಂದಿದ್ದು. ನಿಂದು ಊಟ ಆಯಿತಾ? ಏನು ಊಟ ಮಾಡಿದೆ? ಹೇಗಿದೆಯಾ? ಆರಾಮಾಗಿದೆಯಾ? ಏನ್ಲ ಮುದ್ದು ತಮ್ಮ ಇಷ್ಟೊಂದು ಅಲ್ಬಿಡ್ತಾ ಇದೀಯಾ? ಲಾಫಿಂಗ್ ಎಸೆನ್ಸ್ ಏನಾದರೂ ತಗೊಂಡಿದೀಯಾ? ಈ ಈ ಈ ಅಂತ ಇದೆಯಾ? ಹ್ಞೂ,
ಕ್ಯಾಪ್ ಇಲ್ಲ.
ಇದ್ರಲ್ಲೆಲ್ಲ ಕಣ್ಲ,
ಹುಡ್ಕೊಬಿಡೈತಿ.
ಇದು ಒಂಥರ
ಹ್ಮ್ ಇಲ್ಲೇ.
ಫಿಫ್ತ್ ಲೈಕ್ ಡನ್ ಮಾ. Thank you, thank you Shrav. ಯಾಕೆ ಮಾ ಲೈವ್ ಮಾಡಲ್ಲ ಈ ನಡುವೆ? ಇನ್ನೊಂದು ಚಾನಲಲ್ಲಿ ಮಾಡ್ತಾ ಇದ್ದೀನಿ ಶ್ರಾವಂತಿ, ನೀನು ಸಬ್ಸ್ಕ್ರೈಬ್ ಆಗಿಲ್ಲ, ಅದಕ್ಕೆ ನಿನಗೆ ಗೊತ್ತಾಗಿಲ್ಲ. ಭಾವ ಎಲ್ಲಿ? ಭಾವ ಮ್ಯಾಚ್ ನಡೀತೈತಲ್ಲ ಅಲ್ಲಿ, ಮ್ಯಾಚಲ್ಲಿ ರಣರಂಗ ನೋಡ್ತಾವ್ರೆ. Match match match. ಮಾ ನೋ ರಿಪ್ಲೈ ಹೇಳಿದ್ನಲ್ಲ ಚಿನ್ನ, ಇದು ಯಾವುದಪ್ಪ ಅಲ್ಲಿ ಪಿನ್ ಮಾಡಿದ್ದೀನಲ್ಲ, ಆ ಚಾನಲಲ್ಲಿ ಲೈವ್ ಮಾಡ್ತಾ ಇದ್ದೀನಿ ಶ್ರಾವಂತಿ. ನೀನು ಅದಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅನಿಸುತ್ತೆ, ಅದಕ್ಕೆ ಗೊತ್ತಾಗಿಲ್ಲ. ಕೇಳಿಸ್ತಾ ಇದೆಯಾ ಮುದ್ದು ತಮ್ಮ? ನಿನಗೆ ಕೇಳಿಸ್ತಾ ಇದೆಯಾ? ಏನು ಊಟ ಅಕ್ಕ? ನಾನು ಫಿಶ್ ಫ್ರೈ ತಿಂದೆ, ಫಿಶ್ ತವಾ ಫ್ರೈ ತಿಂದೆ. ಮನೆಯಲ್ಲಿ ಎಲ್ರಿಗೂ ಎಗ್ ರೈಸ್ ಮಾಡಿಕೊಟ್ಟಿದ್ದೆ, ಬಜ್ಜಿ ಬೋಂಡ ಎಗ್ ರೈಸ್. ಹಾಂ, ಕೇಳಿಸ್ತಾ ಇದೆ ಮಾ. ಅದೇ ಮಾ, ಪಿನ್ ಮಾಡಿದ್ದೀನಲ್ಲ, ಅದು ನಂದೇ ಚಾನಲ್ಲು. ಅದರಲ್ಲಿ ಲೈವ್ ಮಾಡ್ತಾ ಇದ್ದೀನಿ ಡೈಲಿ. ನೀನು ಅದಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ, ಅದಕ್ಕೆ ನಿನಗೆ ಗೊತ್ತಾಗಿಲ್ಲ. ಅದರಲ್ಲಿ ಮಾಡ್ತಾ ಇದ್ದೀನಿ ಮಾ ಲೈವು. ಇದರಲ್ಲಿ ಅಪರೂಪಕ್ಕೆ ಇವತ್ತು ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾಕೋ ವಾಚ್ ಟೈಮ್ ಎಲ್ಲ ಲೆಸ್ ಆಗ್ತಾ ಇತ್ತು, ಹಾಗಾಗಿ ಮಾಡ್ತಾ ಇದ್ದೀನಿ ಇವತ್ತು. ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಲೈವ್ಗೊಂದು ಲೈಕ್ ಕೊಡಿ. ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮಾ ಸಬ್ಬದೆ ಮಾ ಆ ಚಾನಲ್ಗೆ, ಸರೇನಾ? Okay okay Shravanti, thank you. ಅದರಲ್ಲಿ ಡೈಲಿ ಲೈವ್ ಇರುತ್ತೆ, ಓಕೆನಾ? ಜಾಯಿನ್ ಆಗು. ಬೆಳಿಗ್ಗೆ ಟೈಮು ಕೂಡ ಲೈವ್ ಮಾಡ್ತಾ ಇದ್ದೀನಿ ಅದರಲ್ಲಿ. ಶ್ರವಂತಿ ಅವರೇ, ನಿಮ್ಮದು ಮದುವೆ ಆಗಿದೆಯಾ ಅಂತಿದ್ದಾನೆ. ಮದುವೆ ಆಗಿದೆ ಕಣ್ಲಾ, ನಿಮ್ಮ ಅಕ್ಕ ಕಣ್ಲಾ ಶ್ರವಂತಿ. ಥೂ, ಅಳದೋನೆ. ಅಕ್ಕಂದಿಂಗೆ ಅಕ್ಕಂದಿರ್ಗೆಲ್ಲ ಟ್ರೈ ಮಾಡಬೇಡ ಕಣ್ಲಾ. ಯಾವ್ದಾದ್ರು ಹುಡುಗಿ ಬರಲಿ ಇರು, ನೋಡ್ತೀನಿ. ಕಾಯಿ ವಸಿ ತಾಳ್ಮೆ ಇರಲಿ, ತಾಳಿದವನು ಬಾಳಿಯನು ಅಂತ. ಎಲ್ರೂ ನಿಂಗೆ ಮದುವೆ ಆಗಿದೆಯಾ, ನಿಂಗೆ ಮದುವೆ ಆಗಿದೆಯಾ ಅಂತ ಕೇಳ್ತಿದ್ರೆ ಅಲ್ಲುದ್ರಿಸ್ಬಿಡ್ತೀನಿ. ಮಾ ಯಾರೂ ಬರಲ್ಲವಾ ಈಗ ಲೈವ್ಗೆ?
ಬರ್ತಾರೆ ಮಾ. ಅದು ಹೆಂಗ್ ಗೊತ್ತಾ, ಈ ಲೈವ್ನ ಈ ಚಾನಲಲ್ಲಿ ಲೈವ್ನ ಗ್ಯಾಪ್ ತಗೊಬಿಟ್ಟಿದ್ನಲ್ಲ, ಆ ಲೈವ್ಗೆಲ್ಲ ಶಿಫ್ಟ್ ಆಗಿಬಿಟ್ಟಿದ್ರು. ಹಂಗಾಗಿ ಇದಕ್ಕೆ ಬರೋದಕ್ಕೆ ಸ್ವಲ್ಪ ಟೈಮ್ ತಗೋತಾರೆ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡು, ಬರ್ತಾರೆ. ಅಯ್ಯೋ ಮದುವೆ ಆಗಿಲ್ಲ ಅಂತಿದ್ದಾಳೆ. ಊಟ ಮಾಡ್ದಾ ಶ್ರಾವಂತಿ? ಊಟ ಮಾಡ್ದಮ್ಮ? ಹೌದಾ ಅಂತ ಅಲ್ಬಿಡ್ತಾವನೆ ಹಾಳಾದವನೇ. ಅದು ಏನು ಅಲ್ಲಿ ಬಿಡ್ತಾ ಇದೆಯೋ, ಅದು ಏನು ಕತೆನೋ. ಜೈ ಭೀಮ್, ನಿಂಗೆ ಮದುವೆ ಆಗಿಲ್ವಾ ಅಂತಿದ್ದಾರೆ. ಇಲ್ಲ ಶ್ರಾವಂತಿ ಅಂತಿದ್ದಾನೆ ಇವನು. ಹ್ಞೂ ತಕ್ಕಂಗು ಮುಕ್ಕಂಗು ಜೋಡಿ ಎತ್ತಾಕೊಂಡು ಓಡಿ ಅಂದಂಗೆ ಆಯ್ತು ಕತೆ ಇವಾಗ. ಹ್ಮ್. ಇಲ್ಲಮ್ಮ, ಕೆಲಸ ಮಾಡ್ತಾ ಇದ್ದೀನಿ ಈಗ. ಏನಾದರೂ ಊಟ ಮಾಡೋದಲ್ವ ಶ್ರಾವಂತಿ? ಏನು ಊಟ ಮಾಡ್ದಿರಾ ಇದ್ರೆ ಹೆಲ್ತ್ ಹಾಳಾಗಲ್ವಾ? ಡೈಲಿ ಇಷ್ಟು ಲೇಟಾಗಿ ತಿಂದರೆ. ಹುಡ್ಗಿ ಹುಡುಕೊಡ್ಲಾ ಜೈ ಭೀಮ್ ನಿನ್ಕಾ ಅಂತಿದ್ದಾರೆ ಶ್ರಾವಂತಿ. ತಿಂತೀನಿ ಮಾ, ಸ್ವಲ್ಪ ಲೇಟ್. ಹ್ಞೂ ಓಕೆ ಶ್ರಾವಂತಿ. ಏನು ಡಿ ಪಿ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ಯಾ ಶ್ರಾವ್? ಹ್ಞೂ ಶ್ರಾವಂತಿ, ಒಂದು ಹುಡುಗಿ ಸಾಕು ಹುಡ್ಕಿ ಅಂತಿದ್ದಾನೆ. ನಿಂಗೆ ಆಂಟಿ ಹುಡಿ ಕೊಡ್ತೀನಿ ತಡಿ ಜೈ ಭೀಮ್ ಮುದ್ದು ತಮ್ಮಯ್ಯ. ಆಂಟಿ ಆಂಟಿ ಹುಡಿ ಕೊಡ್ತೀನಿ ನಿಂಗೆ, ಹುಡುಗಿ ಬೇಡ. ಹೆಂಗ್ ಆಂಟಿ ಹುಡಿ ಕೊಡ್ತೀನಿ? ಸ್ವೀಟ್ ಸಿಕ್ಸ್ಟೀನ್ ಆಂಟಿನ ಹುಡುಕಿ ಕೊಡ್ತೀನಿ. ಆಕಾಶದಾಚೆಯೆಲ್ಲೋ ದೇವಲ್ಲವೋ ಹುಡುಕಬೇಡ ಓ ಅಮಾಯಕ. ಮತ್ತೆ ಏನು ಸಮಾಚಾರ ಎಲ್ರದು? ಹೆಂಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ಆರಾಮಾಗಿದ್ದೀರಾ? ಐಡಲ್ಲಿರೋರೆಲ್ಲ ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸುಮ್ಮನೆ ಐಡಲ್ ಕುತ್ಕೊಂಡು ನೋಡಿದ್ರೆ ನಿಮಗೂ ಏನೂ ಸಿಗಲ್ಲ, ನನಗೂ ಏನೂ ಸಿಗಲ್ಲ. ಕೆಳಗಡೆ ಕಮೆಂಟ್ ಬಾಕ್ಸ್ ಯೂಸ್ ಮಾಡಿ, ಕಮೆಂಟ್ ಮಾಡಿ ಜನರೇ. ಆಂಟಿ ಬೇಕಾ ಹುಡುಗಿ ಬೇಕಾ? ಆಫರ್ ನಿನಗೆ ಜೈ ಭೀಮ್. ಎರಡೂ ಬೇಕಾ ಅಂದರೆ ಇನ್ನೂ ಆಫರ್ ಅಂತವಳೆ ಇವಳು. ಓ, ಆಂಟಿನೂ ಕೊಡ್ತಾಳೆ ಹುಡುಗಿನೂ ಕೊಡ್ತಾಳೆ ನೋಡಪ್ಪ. ಆಂಟಿನಾ ಅಂತ ಅಲ್ಬಿಡ್ತಾವನೆ. ಹೆಣ್ಣು ಸಿಕ್ಕರೆ ಸಾಕಾಗೈತೆ. ಅದು ಆಂಟಿ ಆದ್ರೇನು, ಅಜ್ಜಿ ಆದ್ರೇನು, ಹುಡುಗಿ ಆದ್ರೇನು, ಕಟ್ಕೋಬೇಕಷ್ಟೇ. ಜೈ ಭೀಮ್ ಕಟ್ಕೋ ಮುದ್ದು ತಮ್ಮ.
ನೋಡು, ನೀನು ನನ್ನ ಕರಿ ಮುದ್ದು ಬಂಗಾರಿ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಕರಿ ಡಿ ಪಿ ಹಾಕ ಬಂದಿದೀಯ ನೋಡ್ದಾ? ನಿನ್ನಲ್ಲೇ ಇದೆ, ಆದರೆ ನೀನು ನನ್ನ ಮೇಲೆ ಕೋಪ ಮಾಡ್ಕತೀಯ. ಹ್ಞೂ, ನಮ್ಮ ಕರಿ ಚಿರತೆ ಅಂತ ನಾನು ಸುಮ್ಮನೆ ಹೇಳ್ತೀನ ನೋಡು, ಈ ಕರಿ ಡಿ ಪಿ ಹಾಕೋದಕ್ಕೆ ಹೇಳೋದು ನಾನು. ಐಡಲ್ಲಿರೋವ್ರಿಗೆ ಹೊಟ್ಟೆ ನೋವು ಬರಲಿ ಅಂತಿದ್ದಾಳೆ ಶ್ರಾವಂತಿ. ಹಂಗೆ ಅಂದಿದ ತಕ್ಷಣ ಹೊರಟೆ ಹೋದ್ರು ಸುಬ್ಬಿ. ಮುದ್ದು ತಮ್ಮ ಗಿಫ್ಟ್ ಕೊಡು ಮುದ್ದು ತಮ್ಮ, ಪಿನ್ ಮಾಡಿರೋ ಚಾನಲ್ಗೆ. ಆ ಆಂಟಿನೇ ಜೈ ಭೀಮ್ ಅಂತಿದ್ದಾಳೆ ಶ್ರಾವಂತಿ. ಅಕ್ಕ ಅಕ್ಕ ಆಯ್ ಮೌನೇಶ್ ತಮ್ಮ, ಬೇರೆ ಲೈವಲ್ಲೆಲ್ಲ ಮಾತಾಡ್ಸಲ್ಲ, ಇಲ್ಲಿ ಮಾತ್ರ ಅಕ್ಕ ಅಕ್ಕ ಅಂತಿದೀಯಾ? ಲೈವ್ಗೊಂದು ಲೈಕ್ ಕೊಡು, ಹಾಗೆ ಪಿನ್ ಮಾಡಿರೋ ಚಾನಲ್ಗೆ ಗಿಫ್ಟ್ ಕೊಡು ಮೌನೇಶ್ ತಮ್ಮ. ನನಗೆ ಹುಡುಗಿ ಬೇಕು, ಆಂಟಿ ಸವಾಸ ಡೈರೆಕ್ಟ್ ನರ್ಕದ ಆವಾಸ ಅಂತಿದ್ದಾನೆ. ಹೌದಾ, ಅದನ್ನು ನೋಡ್ಬಿಟ್ಟಿದ್ಯಾ ನೀನು ಮುದ್ದು ತಮ್ಮ ಆಗಲೇ? ಲೈಕ್ ಡನ್ ಅಂತಿದ್ದಾನೆ. ರಾಜಣ್ಣ ಬಂದರು. ಲಕ್ಷ್ಮೀ ಶ್ರವಂತಿ ಅವರೇ, ನಾನು ನಿಮ್ಮ ಚಾನಲ್ಗೆ ಭೇಟಿ ಮಾಡಿ ಒಂದು ಚಾಕ್ಲೇಟ್ ಕೊಟ್ಟು ಬಂದೆ, ಓಕೆ ಅಂತ. ರಾಜಣ್ಣ ಪಿನ್ ಮಾಡಿರೋ ಚಾನಲ್ಗೂ ಒಂದು ಚಾಕ್ಲೇಟ್ ಕೊಡು ಚ ರಾಜಣ್ಣ. ಅಕ್ಕ ಊಟ ಆಯ್ತಾ? ಊಟ ಆಯಿತು ಮೌನೇಶ್, ನಿಂದು ಊಟ ಆಯ್ತಾ ತಮ್ಮ? ಹೊಟ್ಟೆ ನೋವುನಾ? ಬೇಡ. I toxic ಉಂಡಾ? ಏನು ಉಂಡೆ? ಲೈವ್ಗೊಂದು ಲೈಕ್ ಕೊಡಪ್ಪ ಟಾಕ್ಸಿಕ್. ಅಕ್ಕ ಆರಾಮಿದ್ದೀಯಾ? ಅಕ್ಕ ಚೆನ್ನಾಗಿದ್ದೀಯಾ? ಚೆನ್ನಾಗಿದ್ದೀನಿ. ನಿನಗೆ ಕೊಬ್ಬು, ಬೇರೆ ಲೈವಲ್ಲೆಲ್ಲ ಯಾಕೆ ಮಾತಾಡ್ಸಲ್ಲ ಮೌನೇಶ್? ಇಲ್ಲಿ ನನ್ನ ಹಾರ್ಟ್ ಕಾಣುತ್ತಿಲ್ಲ ಅಂತ ಅನಿಸುತ್ತದೆ, ಓಕೆ ಬಾಯ್ ಅಂತಿದ್ದಾರೆ ರಾಜಣ್ಣ. ಕಾಣಿಸ್ತಿದೆ ರಾಜಣ್ಣ, ಖಂಡಿತವಾಗಿಯೂ ಕಾಣಿಸ್ತಾ ಇದೆ. ಹಾರ್ಟ್ಗಳು ಕಾಣಿಸ್ತೇ ಇರುತ್ತಾ? ಸೈಡಲ್ಲಿ ಹಾರ್ಟ್ ಬರ್ತಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ರಾಜಣ್ಣ ಕಾಣಿ, ಅದರಲ್ಲಿ ಯಾವ ಡೌಟು ಇಲ್ಲ. ಊಟಗಳು ಮಾಡ್ದ ರಾಜಣ್ಣ? ಹೆಂಗಿದೆಯಾ ರಾಜಣ್ಣ? ಪಿನ್ ಮಾಡಿರೋ ಚಾನಲ್ಲು ನಂದೇ ರಾಜಣ್ಣ, ದಯಮಾಡಿ ಅದಕ್ಕೆ ಒಂದು ಚಾಕ್ಲೇಟ್ ಕೊಡಿ ರಾಜಣ್ಣ. ಜಾಸ್ತಿ ಇದ್ದರೆ ಜಾಸ್ತಿ ಚಾಕ್ಲೇಟೇ ಕೊಡಿ ರಾಜಣ್ಣ. ಅಕ್ಕ ಅದು ನಿಂದೇ ಚಾನಲ್? ಹೌದು ಮೌನೇಶ್ ತಮ್ಮ. ಶ್ರವಂತಿ ಬೇಡ ಹೋಗು ಅಂತಿದ್ದಾನೆ ಮುದ್ದು ತಮ್ಮ. ಅಕ್ಕ ಇದು ಯಾರು ಅಂದ್ಕೊಂಡೆ ಅಕ್ಕ, ಸಾರಿ, ನಾನೇ ಸರಿ ಮಾತಾಡ್ಸಿದ್ರು ಮಾತಾಡಿಲ್ಲ ನೀನು. Thank you M H Shravanti. Toxic ಅವರೇ ಲೈಕ್ ಮಾಡು, ಇಲ್ಲ ಬುರ್ತೆ ಅಂತಿದ್ದಾಳೆ ಶ್ರಾವಂತಿ. ಗಿಫ್ಟ್ ಕೊಡಕ್ಕೆ ಹೇಳು ಶ್ರಾವ್. ಅಕ್ಕ ಪಿನ್ ಚಾನಲ್ ಬೇರೆ ಯಾರದು ಅಂತ ಅಂದ್ಕೊಂಡೆ ಅಕ್ಕ, ನಂದೇಪಾ. ಇಷ್ಟು ದಿನ ಅದರಲ್ಲೇ ಲೈವ್ ಮಾಡ್ತಿದ್ದೆ ನಾನು, ಇದರಲ್ಲಿ ಲೈವ್ ಸ್ಟಾಪ್ ಮಾಡಿ ಅದರಲ್ಲಿ ಮಾಡ್ತಿದ್ದೆ. ಲೈಕ್ ಉಂಡೆ ಅಕ್ಕ ನೀವು? ಉಂಡೆ ಉಂಡೆ ಟಾಕ್ಸಿಕ್. ನವೀನ್ ನವೀನ್ ಬಂದ. Hi Anika madam. Hi Navi, ಹೇಗಿದೀಯಾ? ಊಟ ಆಯ್ತಾ ನವೀನ್? ಹೇಗಿದೀಯಾ? ಪಿನ್ ಮಾಡಿರೋ ಚಾನಲ್ಗೆ ಗಿಫ್ಟ್ ಕೊಡು ನವೀನ್.
ಅದು ನಂದೇ ಚಾನಲ್, ಗಿಫ್ಟ್ ಕೊಡಪ್ಪ. ಜೈ ಭೀಮ್ ಅಂತಿದ್ದಾಳೆ ಶ್ರಾವಂತಿ. ನಾನು already connected. Okay Rajanna, thank you Rajanna. Like ಕೊಟ್ಟೆ, ಹೊಟ್ಟೆ ನೋವು ಬರಲ್ಲ ಅಂತಿದ್ದಾನೆ ಟಾಕ್ಸಿಕ್ಕು. ಅಬ್ಬಬ್ಬ, ಟಾಕ್ಸಿಕ್ ಟ್ಯಾಲೆಂಟೆಡ್. ಓಕೆ ಅಕ್ಕ, ಇವಾಗ ಗೊತ್ತಾಗಿದೆ ಅಲ್ವಾ, ಮಾತಾಡಿಸ್ತೀನಿ. ಓಕೆ ಓಕೆ ಮೋನಿಶ್ ತಮ್ಮ. ಟಾಕ್ಸಿಕ್ ಪ್ಲೀಸ್ ಗಿಫ್ಟ್ ಕೊಡು ಅಂತಿದ್ದಾರೆ ಶ್ರಾವಂತಿ. ರೂಪಾ ಸಿಸ್ ಬಂದರು ಹಾಯ್ ಅಂತ. ಹಾಯ್ ರೂಪಾ ಸಿಸ್, ಹೇಗಿದ್ದೀರಾ? ಲೈವ್ಗೆ ಬಂದಿದ್ದಕ್ಕೆ thank you. ಊಟ ಆಯಿತಾ? ಲೈವ್ಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ರೂಪಾ ಸಿಸ್. ಹಾಯ್ ರೂಪಾ ಅಂತಿದ್ದಾನೆ ಮುದ್ದು ತಮ್ಮ. ಹಾಯ್ ಅಂತಿದ್ದಾರೆ. ಓಕೆ ಗಿಫ್ಟ್ ಕೊಡುವೆ, ಇಲ್ಲ ಅಂದರೆ ಹೊಟ್ಟೆ ನೋವು ಬರುತ್ತೆ ಅಂತಿದ್ದಾನೆ ಟಾಕ್ಸಿಕ್. ಹೌದು ಹೌದು, ಪಿನ್ ಮಾಡಿರೋ ಚಾನಲ್ಗೂ ಕೊಡಿ ಟಾಕ್ಸಿಕ್. ಸಬ್ಬಾಗು ಬೇರೆ ಚಾನಲ್ಗೆ, ಇಲ್ಲ ಅಂದರೆ ಹೊಟ್ಟೆ ನೋವು ಬರುತ್ತೆ ಅಂತಿದ್ದಾಳೆ ಶ್ರಾವಂತಿ. ಏ ಮುದ್ದು ಅಕ್ಕ, ರೂಪಾಗೆ ಬ್ಲೂ ಕೊಡು. ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ಅವ್ರು ಮತ್ತೆ ಇನ್ನು ಕಮೆಂಟೇ ಮಾಡಿಲ್ಲ ನೋಡು, ಫಸ್ಟ್ ಒಂದೇ ಕಮೆಂಟಿಗೆ ಸ್ಟಾಪ್ ಮಾಡಿದ್ದಾರೆ. ಟಾಕ್ಸಿಕ್ ಉಂಡಾ ಅಂತಿದ್ದಾಳೆ ಶ್ರಾವಂತಿ. ಆಯ್ ಊಟಗಳು ಆಯ್ತಾ ಎಲ್ಲರದುಗಳು ಅಂತಿದ್ದಾರೆ ರಾಜಣ್ಣ. ಆರ್ಟ್ ಮೇಲೆ ಆರ್ಟು, ಆರ್ಟ್ ಮೇಲೆ ಆರ್ಟು ಕೊಡ್ತಾ ಇದ್ದಾರೆ ನಮ್ಮ ರಾಜಣ್ಣ, ಎಲ್ಲರೂ ತಗೊಳ್ಳೋದಷ್ಟೇ. ಅಕ್ಕ ಪಿನ್ಗೆ ಕೊಟ್ಟೆ, thank you Mounesh ತಮ್ಮ. ಆದಷ್ಟು ಅದಕ್ಕೆ ಗಿಫ್ಟ್ ಕೊಡಿ, ನಿಮ್ಮ ಸಹಕಾರ ಬೇಕು. ರೂಪಾ ನಿದ್ದೆ ಮಾಡ್ತಾ ಇದೀಯಾ ಅಂತಿದ್ದಾನೆ ಮುದ್ದು ತಮ್ಮ. ಹೊಟ್ಟೆ ಇದ್ರೆ ತಾನೇ ಹೊಟ್ಟೆ ನೋವು ಬರೋದು, ನಾನು ಏಲಿಯನ್ ಅಂತಿದ್ದಾನೆ ಟಾಕ್ಸಿಕ್ಕು. ಹೌದಾ ಟಾಕ್ಸಿಕ್, ಏಲಿಯನ್ನ ಭೂಮಿ ಮೇಲೆ ಹಾಕಿದೀಯಾ ಮತ್ತೆ? ಬೇರೆ ಯಾವುದಾದ್ರೂ ಗ್ರಹದಲ್ಲಿ ಇರ್ಬೇಕು ತಾನೇ. ಬ್ಲೂ ಯಾರಿಗೂ ಕೊಡಬೇಡಿ, ಡೈಲಿ ಲೈವ್ಗೆ ಬಂದರೆ ಕೊಡು ಬ್ಲೂನಾ ಅಂತಿದ್ದಾಳೆ ಶ್ರಾವಂತಿ. ನಾಳೆ ಎಲ್ಲಾರ್ದು ರಿಮೂವ್ ಮಾಡ್ತೀನಿ, ನಾಳೆ ಗೊತ್ತಾಗುತ್ತೆ ಬಂಡವಾಳ ಯಾರು ಬರ್ತಾರೆ ಯಾರು ಬರಲ್ಲ ಅಂತ. ಇವತ್ತು ಕೊಟ್ಟಿರ್ತೀನಿ, ನಾಳೆ ಲೈವ್ ಮಾಡ್ತೀನಲ್ಲ ಅವಾಗ ಗೊತ್ತಾಗುತ್ತೆ ಯಾರು ಬರ್ತಾರೆ ಯಾರು ಬರಲ್ಲ ಅಂತ. ಅಲ್ಲಿಗೆ ಕ್ಲಿಯರ್, ಅವಾಗ ಗೊತ್ತಾಗುತ್ತೆ ಕೊಡಬೇಕಾ ಕೊಡಬಾರ್ದ ಅಂತ. ರೂಪಣ್ಣ ಅಂತಿದ್ದಾರೆ ಮೋನಿಶ್ ತಮ್ಮ. ಹ್ಞೂ ಉಂಡೆ ಶ್ರಾವಂತಿ ಅವರೇ, ನೀವು ಉಂಡ್ರಾ ಅಂತಿದ್ದಾರೆ ಟಾಕ್ಸಿಕ್. ಜೈ ಭೀಮ್ ಬೇಡಪಾ ಅಂತಿದ್ದಾಳೆ ಶ್ರಾವಂತಿ. ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಲೈವ್ಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಂದು ರಿಮೂವ್ ಮಾಡಿದರೆ ನಾನು ಬರೋದೇ ಇಲ್ಲ. ಹೌದಾ, ಬರೋದೇ ಇಲ್ವಾ? ರೂಪಕ್ಕ ಸಾರಿ ಮಿಸ್ಟೇಕ್ ಆಯಿತು ಅಂತಿದ್ದಾರೆ ಮೌನೇಶ್ ತಮ್ಮ. ನೋ ಉಂಡಿಲ್ಲ ಟಾಕ್ಸಿಕ್, ಫೋರ್ಗೆ ಉಂಡು ತಿಂತೀನಿ ಅಂತಿದ್ದಾರೆ ಶ್ರಾವಂತಿ.
ಯಾರೆಲ್ಲ ಲೈವಲ್ಲಿದ್ದೀರಾ, ಲೈವ್ಗೊಂದು ಲೈಕ್ ಕೊಡಿ. ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಒಳ್ಳೆ ಕಮೆಂಟ್ ಮಾಡಿ, ಯಾರು ಕೂಡ ಬ್ಯಾಡ್ ಕಮೆಂಟ್ ಮಾಡಬೇಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿ ಖುಷಿಯಾಗಿರಿ. ನೀನು ರಿಮೂವ್ ಮಾಡಲ್ಲ ಅಂತ ಗೊತ್ತು ಮುದ್ದು ಅಕ್ಕ ಅಂತಿದ್ದಾನೆ ಮುದ್ದು ತಮ್ಮ. ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ ಮೌನೇಶ್ ತಮ್ಮ. ಏನು ಊಟ ಮಾಡಿದ್ರಿ ಮೌನೇಶ್ ಬ್ರದರ್ ಇವತ್ತು? ಸೂಪರ್. ಸೇಮ್ ನಾನು ಅಷ್ಟೇ, ರಿಮೂವ್ ಮಾಡಿದರೆ ಬರಲ್ಲ ಲೈವ್ಗೆ ಅಂತಿದ್ದಾಳೆ ಶ್ರಾವಂತಿ. ಅಯ್ಯಯ್ಯೋ, ಲೈವಿಗೆ ಬಂದಮೇಲೆ ಬ್ಲೂ ಸಿಗುತ್ತೆ, ಬರಲಿಲ್ಲ ಅಂದರೆ ಇಲ್ಲ ಅಷ್ಟೇ. I love you ಮುದ್ದು ಅಕ್ಕ ಅಂತಿದ್ದಾನೆ. ಲವ್ you to ಮುದ್ದು ತಮ್ಮ. ಏನಂದರೆ ನಾನು ಭೂಮಿಗೆ ಯಾಕೆ ಬಂದೆ ಅಂದರೆ ಆಕಾಶದಿಂದ ನನ್ನ ಪರ್ಸಲ್ಲಿ ಇಡ ಸ್ಪೇಸಿಫಿ ರಿಮೋಟ್ ಕೆಳಗೆ ಬಿಟ್ಟು ಭೂಮಿ ಮೇಲೆ ತಗೊಳ್ಳೋಕ್ಕೆ ಬಂದೆ ಅದನ್ನು. ಟಾಕ್ಸಿಕ್, ತುಂಬ ಅರ್ಥ ಆಗದೆ ಇರೋಂಥ ಕಮೆಂಟು. ಭೂಮಿಗೆ ಯಾಕೆ ಬಂದೆ ಅಂದರೆ ಆಕಾಶದಿಂದ ನನ್ನ ಪರ್ಸಲ್ಲಿದ್ದ ಸೇಫ್ಟಿ ರಿಮೋಟ್ ಕೆಳಗೆ ಬಿದ್ದು ಭೂಮಿ ಮೇಲೆ ತಗೊಳಕ್ಕೆ ಬಂದೆ ಅದನ್ನು. ಸ್ಟೇಫಿ ಸ್ಟೆಸಿಫಿ ರಿಮೋಟ್, ಯಾವ ರಿಮೋಟ್ ಅದು? ಸೂಪರ್ ಅಂತಿದ್ದಾರೆ ಮೋನೇಶ್ ಬ್ರದರ್. ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಲೈವ್ಗೊಂದು ಲೈಕ್ ಕೊಡಿ. ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಸಪೋರ್ಟಿವ್ ಕಮೆಂಟ್ ಮಾಡಿ, ಬ್ಯಾಡ್ ಕಮೆಂಟ್ ಬೇಡ. ತೇಜು ಎಲ್ಲಿ ಇದೆಯಪ್ಪ? ಹುಡುಗಿ ಜೊತೆ ಸುತ್ತಾಡ್ತಿದೀಯಾ? ಈ ಟೈಮಲ್ಲೂ ಎಲ್ಲಿದೀಯಾ? ಈಗ ಬೇಗ ಬಾ ಲೈವ್ಗೆ, ಲೈವ್ ಹೇಳವ್ರೆ ಅನಿಮಾ ಅಂತಿದ್ದಾರೆ ಶ್ರಾವಂತಿ. ಬರ್ತಾರೆ ಬರ್ತಾರೆ ಬರ್ತಾರೆ. ಲೈವ್ ಇದು ಅಪ್ಡೇಟ್ ಆಗಬೇಕಲ್ವ, ನೋಟಿಫಿಕೇಶನ್ ಹೋಗ್ಬೇಕಲ್ವ, ಗ್ಯಾಪ್ ಆಗೋಯ್ತಲ್ಲ, ಬರ್ತಾರೆ. ಶ್ರಾವಂತಿ ಅಲ್ಬಿಡ್ತಾವಳೆ. ನಾನು ಮಂಗಳಾಗ್ರಹದಲ್ಲಿ ಜೀವನ ಮಾಡೋದು. ಟಾಕ್ಸಿಕ್, ನೀನು ತಪ್ಪಾಗಿ ಹೇಳ್ತಾ ಇದೀಯಾ. ನೀನು ಮಂಗಳಾಗ್ರಹಕ್ಕಲ್ಲ, ಅಲ್ಲಿ ಅಪ್ಪಿ ತಪ್ಪಿ ಯಾಮಾರ್ಬಿಟ್ಟು ಉಟ್ಬಿಟ್ಟಿದೀಯಾ. ಅಲ್ಲಿ ಜೀವನ ಮಾಡಬೇಡ ನೀನು. ನೀನೇನಿದ್ರು ಕ್ಷುದ್ರ ಗ್ರಹದಲ್ಲೂ ಜೀವನ ಮಾಡಬೇಕು. ಅಲ್ಲಿಗೆ ಹೋಗ್ಬಿಡು, ಗಂಟು ಮುಟ್ಟೆ ಎಲ್ಲ ಕಟ್ಕೊಂಡು ಹೋಗ್ಬಿಡು ಟಾಕ್ಸಿಕ್ ಕ್ಷುದ್ರ ಗ್ರಹಕ್ಕೆ. ಸುಮ್ಮನೆ ಒಂದು ಹುಡುಗರೇ ಒಲವೇ ಕೇಳೆಯ. ತೇಜು ಹುಡುಗಿ ಜೊತೆ ಸುತ್ತಾಡ್ತವ್ರೆ ಈಗ ಅಂತಿದ್ದಾಳೆ ಶ್ರಾವಂತಿ. ಹೌದಾ, ನಿಂಗೆ ಹೇಳಿದ್ರ? ಟಚ್ಚಲ್ಲಿ ಇದ್ದೀರ ನೀವಿಬ್ರು ಅನ್ಸುತ್ತೆ, ಹಂಗಾಗಿ ನಿನಗೆಲ್ಲ ಗೊತ್ತಿರುತ್ತೆ. ನಮಗೆ ಏನು ಗೊತ್ತಾಗಲ್ಲ, ನಾವು ಯಾರಿಗೂ ಟಚ್ ಇಲ್ವೇ.
ಸಂಡೇ ಅಲ್ವಾ? ಸಂಡೇ ಆದರೆ ಸುತ್ತಾಡ್ತಿರ್ತಾರೆ ಅಂತನಾ? ಶುದ್ರ ಗ್ರಹ ಅಲ್ಲ ಅದು, ಶುಕ್ರ ಗ್ರಹ. ಏ ಮೆಂಟಲ್ ಮ್ಯಾನ್, ಕ್ಷುದ್ರ ಗ್ರಹ ನಾನು ಹೇಳ್ತಾ ಇರೋದು, ಶುಕ್ರ ಗ್ರಹ ಅಲ್ಲ, ಶುದ್ರ. ಕನ್ಫ್ಯೂಸ್ ಆಗ್ಬೇಡ ಟಾಕ್ಸಿಕ್. ಏ ನೋ ಟಚ್ ನೋ ಪಿಚ್ ಅಂತಿದ್ದಾಳೆ ಶ್ರಾವಂತಿ. ಟಾಕ್ಸಿಕ್ ಫ್ಲ್ಯಾಗ್ ಎಲ್ಲ ಹಾಕ್ತಾ ಇದ್ದಾರೆ. ಹೌದೋ ಗ್ರಹ ಬಿಡು ಈಗ ಯಾಕೆ ಅಂತಿದ್ದಾಳೆ ಶ್ರಾವಂತಿ. ಉಂಡ್ರ ಎಲ್ರೂ ಅಂತಿದ್ದಾಳೆ, ನಗ್ತಾ ಇದ್ದಾಳೆ. ತಂದೆಗೆ ಪ್ರೀತಿಯ ಮಗಳು, ತಾಯಿಗೆ ಪ್ರೀತಿಯ ಮಹಾಲಕ್ಷ್ಮಿ, ಅವಳೇ ನನಗೆ ತಂದೆ ತಾಯಿಯ ಪ್ರೀತಿ ತೋರಿಸಿದ ನನ್ನ ಮುದ್ದಿನ ದೇವತೆ ನನ್ನವಳು ಅಂತಿದ್ದಾನೆ ಮುದ್ದು ತಮ್ಮ. ಯಾರ್ಲಾ ಮುದ್ದು ತಮ್ಮ, ಜೋರಾಗಿ ಬಿಡ್ತಾ ಇದೀಯ ಕವನಗಳು, ಯಾರ್ಲಾ? ರಿಯಾಜ್ ಎಲ್ಲಿದೆಯಪ್ಪ ಭಗವಂತ ಅಂತಿದ್ದಾಳೆ ಶ್ರಾವಂತಿ. ಇದನ್ನ ಎಂಡ್ ಮಾಡಿಬಿಟ್ಟು ಶ್ರಾವಂತಿ ಈಗ ಅದನ್ನ ಸ್ಟಾರ್ಟ್ ಮಾಡ್ತೀನಿ ಲೈವು. ಎಲ್ಲ ಅದಕ್ಕೆ ಹೆಂಗೆ ಬರ್ತಾರೆ ನೋಡಿ ಈಗ. ಇನ್ನೊಂದೆರಡು ನಿಮಿಷ ಇದನ್ನ ಎಂಡ್ ಮಾಡ್ತೀನಿ. ಹುಡುಗಿಯರ ಕಾಲೇಜು ಕಾಣಲೇ ಮೆಸೇಜು ಸೈಟ್ ಹೊಡಿತಿದ್ರೆ ಬೇಡ ನಮಗೆ ಬೇಡ ಮ್ಯಾರೇಜು. ಆಡ ಇದು ಟಾಕ್ಸಿಕ್. ಹಾಂ ಮಾಡು, ಈಗ ನಾನು ಬರ್ತೀನಿ ಆ ಲ ಆ ಲೈವ್ಗೆ ಅಂತಿದ್ದಾಳೆ ಶ್ರಾವಂತಿ. ಹಾಂ ಟಾಕ್ಸಿಕ್ ಪಿನ್ ಮಾಡಿರೋ ಚಾನಲ್ಗೆ ಗಿಫ್ಟ್ ಕೊಡಿಪ್ಪ, ಅದನ್ನು ಲೈವ್ ಸ್ಟಾರ್ಟ್ ಮಾಡ್ತೀನಿ, ಅಲ್ಲಿಗೆ ಜಾಯ್ನ್ ಆಗಿವ್ರಂತೆ. ಯಾರೂ ಇಲ್ಲ ಅಕ್ಕ, ನನಗೊಂದು ಡೌಟ್ ಅಕ್ಕ, ನಾನು ಸಿಂಗಲ್ ಆಗೇ ಸಾಯ್ತೀನಂತ ಅನ್ನಿಸ್ತಾ ಇದೆ. ಇಲ್ಲ ಮುದ್ದು ತಮ್ಮ, ಯಾಕೆ ಹಂಗೆ ಅನ್ಕೋತೀಯ? ಪ್ರತಿ ಹುಡುಗನಿಗೂ ಒಂದು ಹುಡುಗಿ ಇರ್ತಾಳಂತೆ, ಪ್ರತಿ ಹುಡುಗಿಗೂ ಒಂದು ಹುಡುಗ ಇರ್ತಾನಂತೆ. ಅದರಲ್ಲಿ ಏಜ್ ಡಿಫ್ರೆನ್ಸ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಖಂಡಿತ ಕಟ್ಟಿಟ್ಟ ಬುತ್ತಿ ಸಿಕ್ಕೇ ಸಿಗ್ತಾರೆ.
ಹ್ಞೂ ಹಾಡು ಅಂತಿದ್ದಾರೆ ಟಾಕ್ಸಿಕ್. ನಾನು ಬರಲ್ಲ, bye, good night, sweet dreams. ಏ ಮುದು ತಮ್ಮ ಬಾರಲ್ಲ ಅದೇಕ್ಲಾ ಸ್ಟಾರ್ಟ್, ಬೇಗ ಬಂದೆ ನಾನು ಅಂತಿದ್ದಾಳೆ. ಹ್ಞೂ ಸರಿ ಅಕ್ಕ, ಸಬ್ಸ್ಕ್ರೈಬ್ ಮಾಡ್ಕೋತೀನಿ ಅಂತಿದ್ದಾನೆ ಟಾಕ್ಸಿಕ್. ಜೈ ಭೀಮ್, ನಿನ್ನ ಹುಡುಗಿ ಮೇಲೆ ಆಣೆ ಅಂತಿದ್ದಾಳೆ ಶ್ರಾವಂತಿ. ಹೌದು ಮುದ್ದು ತಮ್ಮ, ಅಲ್ಲಿ ತುಂಬ ಜನ ಹುಡುಗಿರು ಬರ್ತಾರೆ, ಬಾರ್ಲಾ, ಕನೆಕ್ಟ್ ಮಾಡಿಕೊಡ್ತೀನಿ ಮುದ್ದು ತಮ್ಮ. ನಿಜವಾಗ್ಲೂ ಬರೀ ಹುಡುಗಿರೇ ಬರ್ತಾರೆ ಅದರಲ್ಲಿ. ನನ್ನ ಹುಡುಗಿನೇ ಇಲ್ಲ ಶ್ರವಂತಿ ಅಂತಿದ್ದಾನೆ. ಇದಕ್ಕೆ ಪಟಾಪಟ್ ಅಂತ ಲೈಕ್ ಕೊಡ್ರಿ, ಯಾರ್ಯಾರು ಲೈಕ್ ಕೊಟ್ಟಿಲ್ಲ. ಸ್ವಪ್ನ ಅಂತೆ ಶಾಲಿನಿ ಅಂತೆ ಅಂತಿದ್ದಾಳೆ ಶ್ರಾವಂತಿ. ಸ್ವಪ್ನ, ಶಾಲಿನಿ, ಸ್ವಾತಿ, ಸೃಷ್ಟಿ, ಸ್ಫೂರ್ತಿ. ಎಲ್ಲರೂ ಬರ್ತಾರೆ ಲೈವ್ಗೆ, ಬಾ ಬೇಗ ಅಂತಿದ್ದಾಳೆ ಶ್ರಾವಂತಿ. ಓಕೆ, ಈ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಎಲ್ರಿಗೂ, ಬಾಯ್. ಅಲ್ಲಿ ಜಾಯಿನ್ ಆಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ.